ಹುಬ್ಬಳ್ಳಿಯ ಜಂಗಮ ಸಮುದಾಯದ ಪ್ರತಿಷ್ಠಿತ ಸಂಸ್ಥೆಯಾದ ಶ್ರೀ ಮಹೇಶ್ವರ ಕೋ ಆಪ್ ಕ್ರೆಡಿಟ್ ಸೊಸೈಟಿಯ ಅಧ್ಯಕ್ಷರಾಗಿ ಬಂಗಾರೇಶ್ ಹಿರೇಮಠ ಅವರು ಆಯ್ಕೆಯಾದರು. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸದಸ್ಯ ನಿರಂಜನ್ ಹಿರೇಮಠ ಹಾಗೂ ಬಂಗಾರೇಶ್ ಹಿರೇಮಠ ಅವರ ಮಧ್ಯೆ ಸ್ಪರ್ಧೆ ಉಂಟಾಗಿತ್ತು. ಈ ಸ್ಪರ್ಧೆಯಲ್ಲಿ ಹೆಚ್ಚು ಮತಗಳನ್ನು ಪಡೆದು ನೂತನ ಅಧ್ಯಕ್ಷರಾಗಿ ಬಂಗಾರೇಶ್ ಹಿರೇಮಠ ಅವರು ಆಯ್ಕೆಯಾದರು. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಮಾಂತೇಶ್ ಹಿರೇಮಠ ಹಾಗೂ ಗೌರಾದೇವಿ ಸಾಲಿಮಠ ಸ್ಪರ್ಧೆಯ ಕಣದಲ್ಲಿದ್ದರು. ಈ ಸ್ಪರ್ಧೆಯಲ್ಲಿ ಗೌರಾದೇವಿ ಸಾಲಿಮಠ ಅವರು ಮಹಾಂತೇಶ್ ಸಾಲಿ ಗಿರಿಮಠ ವಿರುದ್ಧ ಹೆಚ್ಚು ಮತಗಳನ್ನು ಪಡೆದು ಆಯ್ಕೆಯಾದರು. ಇನ್ನು ಆಡಳಿತ ಮಂಡಳಿಯ ನಿರ್ದೇಶಕ ಸ್ಥಾನಕ್ಕೆ ಅವಿರೋಧವಾಗಿ ವೀರಭದ್ರಯ್ಯ ಹಿರಿಯಾಳ, ಪ್ರಭು ನವಲಗುಂದ ಮಠ, ವಿಜಯಕುಮಾರ್ ಶಾಸ್ತ್ರಿಮಠ, ಪರಮೇಶ್ವರ ಚಿಕ್ಕಮಠ ಸೇರಿದಂತೆ ಅನೇಕರನ್ನು ಆಯ್ಕೆ ಮಾಡಲಾಯಿತು. ನೂತನ ಆಯ್ಕೆಯಾದ ಎಲ್ಲ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸಲಾಯಿತು.
ನಾನು ಸಣ್ಣಕಿ, ತಿಳಿಲಾರ್ದೊಂದು ಏನೋ ನನ್ನಿಂದ ತಪ್ಪಾಯ್ತು, ನನ್ನಿಂದ ತಪ್ಪು ಮಾತಾಡಿದ್ರೆ ಎಲ್ಲರೂ ಕ್ಷಮಿಸಿ. ಹಿಂಗೆ ಎಲ್ಲರೂ ಒಗ್ಗೂಡ್ಕೊಂಡು ಮುಂದೆ ಉಳ್ಕೊಂಡು ಬೆಳೆಸ್ಕೊಂತ ಹೋಗೋದು. ಧನ್ಯವಾದ.
ಎಲ್ಲರಿಗೂ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಎಲ್ಲ ನಿರ್ದೇಶಕರಿಗೆ ಈ ಒಂದು ಚುನಾವಣೆ ಪ್ರಕ್ರಿಯೆಯಲ್ಲಿ ಎಲ್ಲ ಸಮಾಜದ ಹಿರಿಯರು ಕೂಡ ಆಯ್ಕೆ ಮಾಡಿ ಮತ್ತು ನಾವು 11 ಮಂದಿ ಡೈರೆಕ್ಟರ್ ಒಳಗೆ ಭಿನ್ನಾಭಿಪ್ರಾಯ ಇಲ್ಲಾರ್ದೆ ನಿಷ್ಪಕ್ಷವಾಗಿ ನಡೀಲಿ ಚುನಾವಣೆ ಅಧಿಕಾರಿ ಮುಂದೆ ಅಂತೇಳಿ ಡಿಸ್ಕಷನ್ ಆಗಿ ಒಂದು ಆಯ್ಕೆ ಆಯಿತು. ಎಲ್ಲರಿಗೂ ಸಂತೋಷದ ಒಂದು ವಾತಾವರಣ. ಮತ್ತು ಯಾರೂ ಕೂಡ ನೀವು ಆಗಿರಿ ಅಂದ್ರೆ ನಾವೇನು ಆಗಿಲ್ಲ ಅಂತೇಳಿ ಅಸಮಾಧಾನ ಇಲ್ಲ. ಎಲ್ಲರೂ ಕೂಡ ಅಧ್ಯಕ್ಷರೇ, ಎಲ್ಲರೂ ಕೂಡ ನಿರ್ದೇಶಕರು ಮತ್ತು ಬ್ಯಾಂಕ್ ಇದೊಂದು ದೊಡ್ಡ ಭಾರ ಐತೆ ಸಮಾಜಕ್ಕೆ, ಅದನ್ನು ಎಳ್ಕೊಂಡು ಹೋಗೋಣ ಅಂತೇಳಿ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಇಬ್ಬರಿಗೂ ಭರವಸೆ ಕೊಡ್ತೇವೆ 11 ಮಂದಿ ನಾಳೆ. ಮತ್ತು ಏನಾದರೂ ನಮ್ಮಿಂದ ಸಣ್ಣ ಪುಟ್ಟ ಗದ್ದಲ ಏನಾರ ವೈಮನಸ್ಸು ಬಂದಿದ್ರೆ ದಯಮಾಡಿ ನಮಗೆ ಸಮಾಜದ ಮುಂದೆ, ಹಿರಿಯರ ಮುಂದೆ ಕ್ಷಮೆ ಇದೆ ಅಂತೇಳಿ ಎಲ್ಲರೂ ಕೂತ್ಕೊಂಡು ಈ ಒಂದು ಸುಂದರವಾದ ವಾತಾವರಣ ನಿರ್ಮಾಣ ಮಾಡಿ ಅವರು ನಮ್ಮ ಸಹೋದರ ಮತ್ತು ನಮ್ಮ ಸಹೋದರಿ ಆಯ್ಕೆ ಮಾಡಿದ್ದಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದ ಹೇಳಿ ಈ ಒಂದು ಸಂದರ್ಭ ಇವತ್ತು ಕ್ಲೋಸ್ ಮಾಡೋಣ. ತಾವು ಎಲ್ಲರೂ ಕೂತ್ಕೊಂಡು ಹ್ಞೂ ಅಂದ್ರೆ ಈಗ ಊಟಕ್ಕೆ ಹೋಗೋಣ. ಇಲ್ಲ ಮತ್ತು ಹಬ್ಬ ಅದಾವ, ಎಲ್ಲರ ಮನ್ಯಾಗ ಪೂಜೆ ಅದಾವ ಅಂದ್ರೆ ಮತ್ತೊಂದು ದಿವಸ ಇಟ್ಕೊಳ್ಳೋಣ. ಅಧ್ಯಕ್ಷರು ಎಂದು ಕರೀತಾರೆ, ಅಧ್ಯಕ್ಷರು ಉಪಾಧ್ಯಕ್ಷರು ಅವತ್ತು ಮತ್ತೊಮ್ಮೆ ಊಟಕ್ಕೆ ಹೋಗೋಣ.
Done, done.
ಹೆಂಗಂತೀರಿ?
ಎಲ್ಲರೂ ಹೇಳ ಹಬ್ಬ ಆದ್ಮ್ಯಾಗ ಅಂದ್ರೆ ಹಬ್ಬ ಆದ್ಮ್ಯಾಗ 24 ಅವರ್ಸ್ ನೀವೇ ಡೇಟ್ ಡಿಸೈಡ್ ಮಾಡ್ರಿ, ಟೈಮ್ ಡಿಸೈಡ್ ಮಾಡಿ, ನಾವು ಅಲ್ಲಿ ಬರ್ತೀವಿ, ಕೊಡ್ತೀವಿ.
ಮತ್ತೆ ಮೀಟಿಂಗ್ ಕೂಡ್ತಿರಲ್ಲ.